ಮುದ್ದಾಪುರ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಡೆಂಗ್ಯೂ ಜ್ವರದ ಜನಜಾಗೃತಿ ಕುರಿತು ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶುಕ್ರವಾರ ಸಂಜೆ 4 ಗಂಟೆಗೆ ಮುದ್ದಾಪುರ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಮತ್ತು ಸಾರ್ವಜನಿಕರಿಗೆ ಡೆಂಗ್ಯೂ ಜ್ವರದ ಜನಜಾಗೃತಿ ಸಭೆ ಹಮ್ಮಿಕೊಂಡಿದ್ದು, ಜಿಲ್ಲಾ ಪಂಚಾಯತ್ ಸಿಇಒ ಎಸ್ ಜೆ ಸೋಮಶೇಖರ್ ಅವರು ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದು, ಡೆಂಗ್ಯೂ ನಿಯಂತ್ರಣಕ್ಕೆ ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದು ತಿಳಿಸಿದರು. ಮಳೆಗಾಲವಾದ್ದರಿಂದ ಮನೆಯ ಹೊರಗಡೆ ಘನತ್ಯಾಜ್ಯ ವಸ್ತುಗಳಾದ ತೆಂಗಿನ ಚಿಪ್ಪು, ಕೋಳಿ ಮೊಟ್ಟೆ ಚಿಪ್ಪು, ಒಡೆದ ಬಾಟಲಿಗಳು, ಹಳೆಯ ಟೈರ್ಗಳು, ಟೀ ಕುಡಿದ ಖಾಲಿ ಲೋಟಗಳಲ್ಲಿ ಮಳೆ ನೀರು ಶೇಖರಣೆಯಾಗುತ್ತಿದೆ. ಶುದ್ಧವಾದ ನೀರಿನಲ್ಲಿ ಈಡಿಸ್ ಜಾತಿಯ ಹೆಣ್ಣು ಸೊಳ್ಳೆ ಮೊಟ್ಟೆ ಇಟ್ಟು ಸಂತಾನೋತ್ಪತ್ತಿ ಮಾಡುತ್ತಿದೆ. ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಮನೆ ಭೇಟಿ ಮಾಡಿ ಮಾಹಿತಿ ಶಿಕ್ಷಣದ ಜೊತೆಗೆ ಲಾರ್ವಾ ಸರ್ವೆ ಮಾಡುತ್ತಾರೆ. ಪ್ರಯುಕ್ತ ಚುನಾಯಿತ ಪ್ರತಿನಿಧಿಗಳು ಸೇರಿದಂತೆ ಸಾರ್ವಜನಿಕರು ಸಹಕರಿಸುವುದರ ಜೊತೆಗೆ ವಾರಕ್ಕೊಮ್ಮೆ ನೀರಿನ ತಾಣಗಳ ಸ್ವಚ್ಛತೆ ಕಾಪಾಡುತ್ತಾ ಸೊಳ್ಳೆ ಉತ್ಪತ್ತಿಯಾಗದಂತೆ, ಸೊಳ್ಳೆ ಕಚ್ಚಿಸಿಕೊಳ್ಳದಂತೆ ಸಹಕರಿಸಬೇಕು ಎಂದು ಜಿಲ್ಲಾ ಪಂಚಾಯತ್ನ ಸಿಇಒ ಎಸ್ ಜೆ ಸೋಮಶೇಖರ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಆದರೆ ಈ ವರ್ಷ ಇದೇ ತಿಂಗಳು 37 ಇದ್ದಿದ್ದು 187 ಇದೆ. ಸೊ ಇದು ಜಾಸ್ತಿ ಆಗ್ತದೆ. ಪ್ರಾಬಬಲಿ ಇಟ್ಟು ಬಿಟ್ಟು ಬರ್ತಾ ಇರೋದ್ರಿಂದ ಇದು ಔಟ್ ಬ್ರೇಕ್ ಜಾಸ್ತಿ ಆಗ್ತದೆ. ಇನ್ನೊಂದು ಏನಂದ್ರೆ ಕ್ಲೆನ್ಲಿನೆಸ್ ಅಲ್ವಾ? ಸೊ ಇದಕ್ಕೆ ನೀವು you have to comprehensively plan next 10 ಡೇಸ್ಗೆ. ನಾನು ಹೇಳೋದೇನಂದ್ರೆ, ನಮ್ಮ ಆಶಾ ಕಾರ್ಯಕರ್ತರೆಲ್ಲ ಇದ್ದಾರೆ, ಜೊತೆಗೆ ನೀವು ನರ್ಸಿಂಗು ಸ್ಟೂಡೆಂಟ್ಸ್ನು ನೀವು ಇನ್ವಾಲ್ವ್ ಮಾಡ್ಕೊಳ್ಳಿ. ನಮ್ಮ DH ಅವ್ರಿಗೂ ಹೇಳ್ತೀನಿ ನಾನು, ನರ್ಸಿಂಗ್ ಸ್ಟೂಡೆಂಟ್ಸ್ ಇನ್ವಾಲ್ವ್ ಮಾಡ್ಕೊಂಡು ಎಷ್ಟು ಹೌಸ್ ಹೋಲ್ಡ್ಸ್ ಇದೆ ಇಲ್ಲಿ? PDO ಅವ್ರು ಯಾರು?
ಸರ್.
ಎಷ್ಟಿದೆಯಪ್ಪ? ಮನೆಗಳು ಎಷ್ಟಿದೆ ಇದೆ ಕೇಶವಮೂರ್ತಿ?
ಟೋಟಲ್ ಇಲ್ಲಿ ತಾಲೂಕು.
ಅಲ್ಲ, ಅಂದಾಜು ಹೇಳಿ, ಅಷ್ಟೇ ಬೇಕು ಅಂತ ಏನಿಲ್ಲ.
380 ಇದೆ ಲೋಕಲ್.
ಎಷ್ಟು? 300. ನೀವು ಏನಾದರೂ ಮಾಡಿದ್ರೆ ಇದು ಮಾಡ್ಬೇಕಾಗ್ತದೆ. ಆಮೇಲೆ PHC ಎಲ್ಲಿದೆ ಇಲ್ಲಿ? ನಿಯರ್ ಬೈ ಅದ್ರ ಮುಂದೆ ಏನು ಗಪ್ಪಿ ಗಿಪ್ಪಿ ಇಟ್ಟಿದ್ದೀರಾ? ಹೇಳಿದ್ರಲ್ಲ, ಕೊಟ್ರಾ?
ಸರ್, ನಿನ್ನೆ ಕೊಟ್ಟಿದ್ದಾರೆ ಸರ್. 150 ಬಾಟಲ್ಸ್ ಏನೋ ಅರ್ಬನ್ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿ.
ಯಾವ್ದ್ರ ಹಿಂಗೆ ಇಲ್ಲಿ ಕೊಡ್ಬೇಕಲ್ಲ.
ನೀಮ್ ಆಯಿಲ್, ನೀಮ್ ಆಯಿಲ್ ನಿನ್ನೆ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು ಸರ್, ಚೋಳ್ಗುಡ್ಡ ಎಲ್ಲ.
ಅಲ್ಲ, ಹಳ್ಳಿ ರೂರಲ್ ಇದ್ರಲ್ಲಿ.
ರೂರಲ್ ಸೈಡ್.
ಕೊಡ್ಬೇಕಲ್ಲಪ್ಪ, ಮೊನ್ನೆ ಕೊಟ್ಟಿಲ್ವಾ? ಸೂಪರ್ they not given.
ಸುಳ್ಳು ಇದು ಸಪ್ಲೈ ಇಲ್ಲ ಸರ್. ಕಮಿಷನರ್ ಮೇಡಮ್ ಶಾಪ್ಸಲ್ಲೇ ಅವೈಲೇಬಲ್ ಸರ್.
ನಿನ್ನೆ 180 ಅಷ್ಟೇ ಸಿಕ್ತು ಅಲ್ಲಿ.